Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಪ್ಲೀಸ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಈಗ ನೆಲ ಗುಡಿಸ್ಬೇಕು, ಒರೆಸ್ಬೇಕು. ನೆಲ ಗುಡಿಸಿ ಒರೆಸಿ ಆಮೇಲೆ ಸಿಗ್ತೀನಿ. ಇವತ್ತು ನಮ್ಮ ಮನೆಯಲ್ಲಿ ಟಿಫನ್ ಬಂದುಬಿಟ್ಟು ಚಿತ್ರಾನ್ನ ಮಾಡಿದರು ಅಮ್ಮ. ಇದು ಟೊಮೊಟೊ ಏನು ಯೂಸ್ ಮಾಡದೆ ಲಿಂಬೆಹಣ್ಣು ಮತ್ತು ಈರುಳ್ಳಿ ಎಲ್ಲ ಹಾಕಿ, ಜೀರಿಗೆ ಮೆಣಸು ಬರುತ್ತಲ್ಲ ಅದನ್ನೆಲ್ಲ ಹಾಕಿ ಚಿತ್ರಾನ್ನ ಮಾಡಿದರು. ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ ಅಡುಗೆ, ತುಂಬ ಚೆನ್ನಾಗಿತ್ತು ಚಿತ್ರಾನ್ನ. ಟಿಫನೆಲ್ಲ ಮುಗಿಸ್ಕೊಂಡು ಇವಾಗ ನಮ್ಮಮ್ಮ ಚಾಲಿ ಅಡಿಕೆ ಬರುತ್ತಲ್ವ, ಅದನ್ನು ಸುಲಿತಿದ್ದಾರೆ. ಮನೆಯದೇ ಸ್ವಲ್ಪ ಇತ್ತು ಸುಲಿಲಿಕ್ಕೆ, ಚಾಲಿ ಅಡಿಕೆ ಸುಲಿತಾ ಕೂತಿದ್ದಾರೆ ನಮ್ಮಮ್ಮ. ಇಷ್ಟೇನೋ ಸುಲಿದಿದ್ದಾರೆ ನೋಡಿ ಇವಾಗ ಚಾಲಿ. ಇವಾಗ ನಾನು ನಗರ ಹೋಗಿದ್ದೆ, ಹಾಗೆ ಸುಮ್ಮನೆ ಒಂದು ವೀಡಿಯೋ ತಕ್ಕೊಂಡೆ, ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ದೆ. ಬಸ್ಸೆಲ್ಲ ನಿಂತಿದ್ದೆ ನೋಡಿ. ಇವತ್ತು ನಮ್ಮ ಮನೆಯಲ್ಲಿ ನಮ್ಮಮ್ಮ ಹಲಸಿನಕಾಯಿ ಕಬಾಬ್ ಮಾಡೋಣ ಅಂತಂದರು, ಹಾಗಾಗಿ ಹಲಸಿನಕಾಯಿ ಕಟ್ ಮಾಡ್ತಾ ಇದ್ದಾರೆ ಇವಾಗ. ಇದು ಅಡಿಕೆ ಕಟ್ ಮಾಡ್ತಾರಲ್ವ, ಆ ಕತ್ತಿಲಿ ಕಟ್ ಮಾಡ್ತಾಯಿದ್ದಾರೆ. ನೀವು ಮಾಮೂಲಿ ಕಾಯಿ ತುರಿತೀರಲ್ವ, ಆ ಕತ್ತಿಲೂ ಕಟ್ ಮಾಡ್ಕೋಬೋದು. ಹೀಗೆ ಮತ್ತೆ ಅದನ್ನ ನಾಲ್ಕು ಭಾಗ ಮಾಡ್ತಾಯಿದ್ದಾರೆ. ಅದು ತುಂಬಾ ಮ್ಯಾಣ ಅಂತಾರಲ್ವ, ಅಂಟು ತುಂಬಾ ಇತ್ತು. ಅದಕ್ಕೆ ನಮ್ಮಮ್ಮ ನೀರು ಮುಟ್ಕೋತಾ ಮುಟ್ಕೋತಾ ಕುಯ್ತಾ ಇದ್ದಾರೆ. ಇದು ತಿರಳ ಅಂತೀವಿ ನಾವು, ಅದನ್ನು ತೆಗಿತಾ ಇದ್ದಾರೆ ಇವಾಗ. ಇವತ್ತು ಕಬಾಬ್ ಮಾಡೋಣ ಅಂತ. ತುಂಬ ಚೆನ್ನಾಗಾಗುತ್ತೆ ಇದು ಹಲಸಿನಕಾಯಿ ಕಬಾಬು. ಏನು ಚಿಕನ್ ಕಬಾಬ್ ತಿಂದಂಗೆ ಫೀಲ್ ಆಗ್ತಿರುತ್ತೆ ನೋಡಿ. ಇದೀಗ ಸಿಪ್ಪೆ ಎಲ್ಲ ತೆಕ್ಕೋತಾ ಇದ್ದಾರೆ. ಸಿಪ್ಪೆ ಎಲ್ಲ ನೀಟಾಗಿ ಕೆತ್ಕೋಬೇಕು, ಇಲ್ಲ ಅಂದರೆ ಅದು ಚೆನ್ನಾಗಿ ಬರಲ್ಲ ಕಬಾಬಿಗೆ. ನೋಡಿ ಇವಾಗ ಮಾಮೂಲಿ ಸಾಂಬಾರಿಗೆ ಕುಯ್ತೀರಲ್ವ, ಅದೇ ರೀತಿ ಕುಯ್ತಾ ಇದ್ದಾರೆ. ನೀವು ಬೇಕಾದ್ರೆ ದೊಡ್ಡದಾಗಿ ಕಟ್ ಮಾಡ್ಕೋಬೋದು. ನೋಡಿ ನೀರಿಗೆ ಹಾಕಿಟ್ಟಿದ್ದಾರೆ ಇವಾಗ. ಇವಾಗ ಕಬಾಬಿಗೆ ಲಿಂಬೆ ರಸ, ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಕಾರ್ನ್ಫ್ಲೋರು, ಅರಿಶಿಣ, ಕರಿಬೇವು ತೊಗೊಂಡಿದ್ದೀನಿ. ಇದಿಷ್ಟು ಕಬಾಬ್ ಪುಡಿ ತೊಗೊಂಡಿದ್ದೀನಿ. ಇವಾಗ ನೋಡಿ ಇದಿಷ್ಟನ್ನು ಹಲಸಿನಕಾಯಿಗೆ ಹಾಕಿ ಕಲಸಿದ್ದೀನಿ. ಇವಾಗ ನೋಡಿ ಹೇಗೆ ಕಾಣ್ತಾಯಿದೆ, ಒಳ್ಳೆ ಕಲರ್ಫುಲ್ಲಾಗಿ ಕಾಣ್ತಿದೆ ಅಲ್ವಾ. ಹಾಗೆ ಕಬಾಬು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ ಹಲಸಿನಕಾಯಿ ಕಬಾಬು. ಇವಾಗ ಮ್ಯಾರಿನೇಟ್ ಮಾಡಿ ಒಂದು ಅರ್ಧ ಗಂಟೆ ಆದಮೇಲೆ ನೋಡಿ ತೋರಿಸ್ತಾ ಇದ್ದೀನಿ. ನೋಡಿ ಅರ್ಧ ಗಂಟೆ ಆಗಿದೆ ಇವಾಗ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಮಾಡೋಕ್ಕಂತ ಹೇಳಿ. ನೋಡಿ ಈಗ ಬಿಟ್ಟಿದ್ದೀನಿ ಎಣ್ಣೆಗೆ. ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಯಾರ್ಯಾರು ಟ್ರೈ ಮಾಡಿಲ್ವೋ ಅವರು. ಸೇಮ್ ಕಬಾಬು, ಚಿಕನ್ ಕಬಾಬು ಇದನ್ನೆಲ್ಲ ತಿನ್ನಂಗೆ ಆಗುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟು ಡಿಫ್ರೆಂಟಾಗಿರುತ್ತೆ. ನೋಡಿ ಇವಾಗ ನೀವು ಬೇಕಾದರೆ ಇನ್ನೂ ಸ್ವಲ್ಪ ದಪ್ಪ ಮಸಾಲೆ ಎಲ್ಲ ದಪ್ಪ ಕೋಟ್ ಮಾಡ್ಕೋಬೋದು. ನಾನು ಮಸಾಲೆ ಸಿಂಪಲ್ ಆಗಿರಲಿ ಅಂತ ಮಾಡಿದ್ದೀನಿ. ನೋಡಿ ಇವಾಗ ಕಬಾಬ್ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಿದೆ ಅಲ್ವಾ, ತಿನ್ನೋದಕ್ಕೂ ಹಾಗೆ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಆಯಿತಾ. Okay friends, thank you for watching.
ಬಾಯ್.